ಅಂಗಡಿ ಅರ್ಬಿ ಅಂಗಡಿ ಇಟ್ಟ ಅವಾಗ ಒಂದು ಲುಂಗಿ ಬೇಕಾಗಿತ್ತು, ಒಂದು ನಾಲ್ಕು ಪಟ್ಟು ಕೈಪಾಯಿ ಬೇಕಾಗಿತ್ತು ಅಂಬುತ್ತು. ಯಾರಿಗೆ? ಸಾಧುಗ. ಹೋನಂತ ಹೋಗಿ ನಾರಾಯಣ ಅಂತ ಬೋರ್ಡ್ ಹಾಕಿದ್ನಂತ. ನಾರಾಯಣ ಅಂತ ಬೋರ್ಡ್ ಹಾಕಿದಾಗ ಓಹೋ ಒಳ್ಳೆಯ ಪಂಢರಪುರ ಭಕ್ತಿವ, ಏನಾರು ಕೊಡ್ಬೇಕಂತಕೊಂಡು ಹೋಗಿ, ಯಪ್ಪ ಇವತ್ತು ನನಗೆ ಒಂದು ಲುಂಗಿಲ್ಲ, ಒಂದು ನಾಲ್ಕು ಪಟ್ಟು ಕೈಪಾಕ ಅರ್ಬಿ ಕೊಡಪ್ಪ ಅಂದಂತ. ಇನ್ನೂ ಅರ್ಬಿ ಖರ್ಚಾಗಿಲ್ಲ, ಬೋಳಿಗೆ ಆಗಿಲ್ಲ. ಅಕಸ್ಮಾತು ಅದು ಬೋಳಿಗೆ ಆಗಿತ್ತಪ್ಪ ಅಂದ್ರ ನಾಳೆ ಕೊಡ್ತೀನಿ ಬಾ ಅಂದ. ಅವಾಗ ಕೊಡ್ಬೇಕು ಬಿಡು, ಯಾಕಂದ್ರೆ ನಾರಾಯಣ ಅಂತ ಬೋರ್ಡ್ ಹಾಕ್ಯಾನ, ಕೊಟ್ಟರೆ ಕೊಡೋಕ್ ಬಿಡು ಅಂತ ಮತ್ತೆ ಹೋದ. ಮತ್ತೆ ನಾಳೆ ಬಂದ, ಅವಾಗ ಮತ್ತೂ ಬೋಳಿಗೆ ಆಗಿಲ್ಲ ಅಂತ. ಹಿಂಗ ಮತ್ ನಾಳೆ ಬಂದ ಮತ್ತೂ ಬೋಳಿಗೆ ಇಲ್ಲ ಅಂತಂದ. ಹೊಳ್ಳಿ ಹೊಂಟಿದ್ದ. ಅವ್ನು ಹೆಂಡತಿ ಕುಂತಿದ್ವು ಪಕ್ಕದಾಗ. ಯಪ್ಪ ಮೂರು ಸತ್ ನೀ ಯಾಕೆ ಬಂದಿದಿ, ಯಾಕೆ ಆಡ್ತಿದಿ, ಏನಿದು ಇಲ್ಲೇ ಅಡ್ಡಾಡ್ತಿದಿ, ನಾನು ಒಬ್ಬನ ಕೇಳಲ್ಲ, ಯಾಕೆ ಹೊಕ್ಕಿದಿ? ಯವ್ವ ಅಲ್ಲಿ ನಾರಾಯಣ ಅಂತ ಬೋರ್ಡ್ ಹಾಕ್ಯಾರಲ್ಲ ಅರಿವಿ ಅಂಗಡಿ, ಅದು ಯಾರ್ದ ಏನೋ, ನನಗೊಂದು ಒಂದು ನಾಲ್ಕು ಪಟ್ಟು ಕೈಪಾ ಬೇಕಾಗಿತ್ತು, ಒಂದು ಲುಂಗಿ ಬೇಕಾಗಿತ್ತು, ಅದಕ್ಕೆ ಹೋದ್ನಪ್ಪ, ಇಂದಕ್ಕೆ ಹೋಲಿದೇವ ಅಂತಂದ. ಯಪ್ಪ ಬಾಯಿ ಕುಂದ್ರ ಬಾ ಅಂತಂದಕ್ಕೆ ಯಾರು ಆ ನಾರಾಯಣ ಹೆಂಡತಿಯರು ಕುಂದಿಸೋನು ತನ್ನ ಬಂಕದಾಗ. ಅವಾಗ ತಮ್ಮ ಹುಡುಗನ ಕಳಿಸಿರು, ಏ ನಿಮ್ಮ ಅಪ್ಪನ ಹೋಗಿ ಒಂದ್ ತಾಯಿ ಅರಿವಿ ತಗೊಂಬಾನು, ಇವಾಗ ದಾನ ಮಾಡ್ತೀನಿ. ಅವಾಗ ಹಾದವ ಯಪ್ಪ ಅಂದ, ಯಾಕ್ಲೆ ಯಾಕ್ಲೆ ಅಂದವ. ಇವು ಮಕ್ಕಳು ಪೊಲೀಸರಂತ, ಹೆಂಡತಿ ಪೌದರಂತ, ಇವ ವಾಲಿಕರ. 1000 ಮಂದಿ ಸರ್ದಾರ ಮನಿ ಹೆಚ್ಚಿಗೆ ಪಿಂದಾರನ. ಜಡ್ಜ್ ಇರ್ಲಿ, ನಮ್ಮ ಮಂತ್ರಿ ಇರ್ಲಿ, ಯಾವ ಇರ್ಲಿವ ಬಂದು ಗುಂಡೆ ಹೊಡೆಯಬೇಕಿವ. ಎಲ್ಲೆ ಅಲ್ಲಿ ನಡೆದಷ್ಟು ಇಲ್ಲಿ ನಡೆಯಂಗಿಲ್ಲ ಒಂದು. ಅಲ್ಲಿ ಕೋರ್ಟ ನಡೆಸಿರ್ತಾನ, ಇಲ್ಲಿ ಬಂದು ನಮಸ್ಕಾರ ಮಾಡ್ಬೇಕಾಕಿಗೆ. ಯಾಕಂದ್ರ ಇದು ಹಂಗೈತದೆ. ಅಲ್ಲಿ ಮನೆ ಅಲ್ಲಿ ದೊಡ್ಡ ಆಗ್ತಿ, ಇಲ್ಲಿ ಯಾರು ಹೇಳ್ಬೇಕು ನಿನಗ? ಇಲ್ಲ, ಹೆಣ್ಣು ನಾಯಿ ಗಂಡು ಮಾಯಿ, ಗಂಡು ನಾಯಿ ಹೆಣ್ಣು ಮಾಯಿ. ಇದು ನಾಯಿನ ಇದು. ಆಕೆ ಕೊಟ್ಟಾಗ ತಿನ್ನುದಿವ, ಆಕೆ ಕೊಡ್ಲಿಕ್ಕಂತ ತಿನ್ನಂಗಿಲ್ಲ. ಬಾ ಅಂದಾಗ ಹೋಗ್ಕಿವ, ಬಾ ಅಂದಾಗ ಹೋಗ್ಲ. ಯಾಕೆ ಹೇಳ್ತಿ? ಆಕೆ ಗುರು, ಆಕೆ ಫೌಜಾರು, ಮಗ ಪೊಲೀಸ, ಇವ ವಾಲಿಕರ. ಅವಾಗ ಎಷ್ಟು ಯವ್ವ ಯಪ್ಪ ಅವ್ವ ಒಂದು ಅರಿವು ಕೊಡಂದ್ರ, ಹಾ ಹಾ ಏನ್ಲೆ ಒಂದ್ ತಾಗಿನ ತಗೊಂಬ ಅಂದ. ತಾಗಿನ ತಗೊಂಡ್ ಹೋದ. ಹೋಗಿ ಮನೆ ಮುಂದೆ ಆಕಿ ಮುಂದಿಟ್ಟ ಅವ್ರ ಮುಂದ. ಅವಾಗ ಯಪ್ಪ ನೀ ಎಷ್ಟು ಅಷ್ಟು ಐತು ಒಯ್ಯಿ, ಏನ್ ಬೇಕಾದ ಅಂತಂತಂದ ಅಂದ್ರ ಆಕಿ ಅಮ್ಮ ಅಮ್ಮ ಅವಾಗ ಯವ್ವ 3 ದಿವಸ ನಾ ಅಡ್ಡಾಡಿದ, ಒಂದು ಬಟ್ಟ ಕೈಬ ಕೊಡಿಲ್ಲ, ಇಷ್ಟು ಯಾಕೆ ಕೊಟ್ಲೇವ ಅಂತ. ಯಪ್ಪ ಅವ ನಿಮ್ ಶಿಷ್ಯ ಅಲ್ಲ, ನನ್ನ ಶಿಷ್ಯ ಅಲ್ಲ ಆಕಿ.
ಯಾರ ಶಿಷ್ಯರು ನಾವು? ನಾವು ಯಾರ ಶಿಷ್ಯರು ವಿಚಾರ ಮಾಡಿದ್ರ? ಹಂಗಾಗಬಾರ್ದು ಜೀವನದಾಗ. ಕೇಳಲಿ ಕೇಳಬೇಕು, ಮಾಡಲಿ ಮಾಡಬೇಕು, ಕೊಡಲಿ ಕೊಡಬೇಕು. ಏನು ನಮ್ಮ ಧನ ಅಂತಕ್ಕಂಥದ್ದು ವಿಚಾರ ಮಾಡ್ಬೇಕು ನಾವು. ಎಲ್ಲಿ ಕೊಟ್ಟರೆ ಲಾಭ ಆಗುತ್ತ, ಎಲ್ಲಿ ಕೊಟ್ಟರೆ ನಮಗ ಕೀರ್ತಿ ಬರುತ್ತ, ಎಲ್ಲಿ ಕೊಟ್ಟರೆ ನಮಗ ಸಾರ್ಥಕ ಆಗುತ್ತ ಅನ್ನುವಂತಕ್ಕಂಥದ್ದು ಇದನ್ನ ಅರ್ಥ ಕೊಡ್ಬೇಕು. ನಾವು ಲಗ್ನ ಮಾಡ್ತೀವಿ, 10 ಲಕ್ಷ ಕೊಡ್ತಾ ಮಾಡ್ತೀವಿ, ಲಾಭ ಐತನ? ಲಾಭ ಐತೆ? ಇಲ್ಲ. ಬಿಗರ್ ಮಾಡಿದ್ದು ಬೆಂಕಿ ಬಿದ್ದಂಗ, ಸೂರ್ಕಾರಕ್ಕೆ ಮಾಡಿದ್ದು ಭೂಮಿ ಬೆಳೆದಂಗ. ಏನ ಸತ್ಕಾಲದಲ್ಲಿ ಸೂರ್ಕಾರಕ್ಕೆ ಮಾಡ್ತಾರಲ್ಲ ಅದು ಭೂಮಿ ಬಿತ್ತಿ ಬೆಳೆದಂಗ. ಅಲ್ಲಿ ಬೀಗರಿ ಮಾಡ್ತಾರಲ್ಲ ಅದು ಬೆಂಕಿ ಹಾಕಿದಾಗ ಅನ್ ಕಡ ಅರಿಮಯ್ಯ, ನೀ ಅವ್ರು ಕೊಟ್ಟಿದ್ದಿ, ನೀ ಅವ್ರು ಕೊಟ್ಟಿದ್ದಿ, ಇದು ವ್ಯರ್ಥ ಆಗುತ್ತೆ. ಅದಕ್ಕೋಸ್ಕರ ಗೌರ್ಮೆಂಟ್ ಅಂತ ಸಾಮೂಹಿಕ ಮಾಡ್ಕೋರಿ, ಸಾಲ ಮಾಡಬೇಡ್ರಿ, ಒಳ್ಳೆಯ ಸಂಸಾರ ಸಾಕಿಸ್ರಿ. 2 ಬೇಕು 3 ಸಾಕು ಜೀವನದಾಗ. 2 ಬೇಕು 3 ಸಾಕು, ಕೀರ್ತಿಗೊಂದು ಆರ್ತಿ ಎರಡು ಸಾಕು. ಹಿಂಗ ಜೀವನದಾಗ ಸಂಸಾರ ಮಾಡ್ರಂತ ನಾವ್ರ ಕೇಳ, ಏನು ವರದಕ್ಷಿಣ, ಏನು ಇಷ್ಟು ವರದಕ್ಷಿಣ ಅಲ್ಲೂ ಒಬ್ಬಕ್ಕೆ ನಾವು ಗಂಡಸಾಗಿ ಒಬ್ಬಕ್ಕೆ ಹೆಣ್ಮಕ್ಳ ಕೈ ಒಡ್ಡು ಬೆಳಿತಕ್ಕ ಗಂಡಸ ಹೆಂಗ್ ಶಿವ ಅಬಲೆ ರೂಪಾಗಿರ್ತಕ್ಕಂಥ ಒಬ್ಬಕ್ಕೆ ಹೆಣ್ಮಗಳನ್ನ ನಾ ಗಂಡಸಾಗಿ ಕುಂತು ನಾನು ಭಿಕ್ಷೆ ಬೆಳಿತೀನಪ್ಪ ಅಂದ್ರ ಇವ ಗಂಡಸಂತ್ರಿ ಹೆಣ್ಸಂತ್ರಿ ಇವ ಆಕೆ ಗಂಡಸು, ಇವ ಹೆಂಗ್ ಶಿವ, ಇವನೇ ಪ್ರಧಾನಿ ನೀನು, ನೀ ಮಂತ್ರಿ ನೀನು, ನೀ ಬೇಡ್ತೀಯಪ್ಪ ಅಂತಂದ್ರ ಹೆಣ್ಣ ಅದೇ ಜೀವನದಾಗ ಅವ್ರೇನ್ ಬೇಡಿದ್ ಕೊಡ್ತಾರ, ನೀ ಭಿಕ್ಷಕ್ನಾಗ್ಬೇಡ, ನೀನು ಕೊಡೋನಾಗ. ಯಾವ ಹಿಂಗ ಕೈ ಇರ್ತಲ್ಲ, ಬೇಡವ ಭಿಕಾರ ಸಾಕಂದವ ಸಾವುಕಾರ. ಯಾವ ಜೀವನದಾಗ ಕೊಡು ಬುದ್ಧಿ ಇರ್ತ ಅವ ಪರಮಾತ್ಮ ನೀಡ್ತಾನೆ ಬುದ್ಧಿರ್ತ. ಯಾವ ಕೊಡು ಬುದ್ಧಿಲ್ಲ ಅವ ಭಿಕ್ಷಕನ ಜೀವನದಾಗ. ಯಾರು ಭಿಕ್ಷಕರಲ್ಲ ಜೀವನದಾಗ, ಎಲ್ಲಾರು ಭಿಕ್ಷಕರ. ಅಂತ ಒಂದು ಧರ್ಮ ಅಂತಕ್ಕಂಥದ್ದು ಈ ಸತ್ಸಂಗ. ಸತ್ಸಂಗದಾಗ ಬರಬೇಕಾದ್ರೆ ನೀನು ಆತ್ಮಜ್ಞಾನ ಮಾಡ್ಕೋಬೇಕು. ಇದು ಸತ್ಸಂಗ, ಇದು ಸತ್ಯ ವರ್ಷ ದರ್ಶನ ಮಾಡಿಕೊಡ್ತಾರೆ. ಸತ್ಯ ವರ್ಷ ಅಂದ್ರೆ ಏನು? ಇವತ್ತು ಲಗ್ನ ಮಾಡಿಕೊಂಡ್ರಿ, ಲಗ್ನ ಮಾಡ್ಕೊಂಡಿಲ್ಲ, ಆ ಇಷ್ಟನ ಏನ್ ಆಕಿ ಮದುಮಗಳಿದ್ರು. ಇವತ್ತು ಏನ ಆಕಿ ಹೇಳ್ತಾರು, ಇವಾಗ ಗಂಡ ಆದ, ಹೌದಲ್ಲ? ಯಾವಾಗ ಆಕಿ ಕಾಳು ಬಿತ್ತು, ಅಕ್ಕಿ ಕಾಳು, ಅಕ್ಕಿ ಅಂದ್ರ ಅಕ್ಕಿ, ಕಾಳು ಅಂದ್ರ ಕತ್ಲ. ನಿನಗ ಗುರುವಿನ ದರ್ಶನಕ್ಕೆ ಹೋಗಾಕ ಮುಸುಕು ಹಾಕಿದ ನಿನಗ.
ಮಠ ಮನೆ ಹೋಗಕ ಮುಸುಕು ಹಾಕಿವು ಎತ್ತ ನನ್ನ ಸುತ್ತ ತಿರುಗಾಡ ನೀನು. ನಾ ಹೇಳ್ದೆ ಕೇಳ್ಬೇಕು. ತಿಜುರ್ ಕಿಲಕ ನನ್ನ ಕೈಗಿನ, ನಿನ್ನ ಕೈಗಲ್ಲ. ಒಟ್ಟು ಕಿಲಕ ನನ್ನ ಕೈಗಿನ, ನಿಮ್ಮ ತಂದೆ ಕೈಗಲ್ಲ, ನನ್ನ ಕೈಗಿನ. ನಾ ಹೇಳ್ದಂಗೆ ಕೇಳಬೇಕು. ಮುಕ್ತಿ ಕಾಂತಿರತಿ ಸುಮ್ಮನಾಗೋಳಿ, ಪರಯುಕ್ತ ಅರಿವು ಕೂಡುವರಿಗೆಲ್ಲ ನಿಂತು ಅಲ್ಲಿ ಹೇಳ್ಯಾರ. ಎಲ್ಲಿ ನೀತಿ ಕೇಳಿದಾಗ ಮುಕ್ತಿ ಕಾಂತಿರ ಸುಮ್ಮನಾಗೋಳೆ, ಪರಯುಕ್ತ ಅರಿವು ಕೊಡೋದಂತೂ. ಮುಕ್ತಿ ಕಾಂತಿ ನಿನ್ ಕೊಲ್ಲ ಮನೆ ಹಾಕ್ತ ಬೇ ಸಿಂಬು ಬಟ್ಟಿ ಹೇಳ್ತಿ, ನಿನ್ಗೆ ಮಾಲ ಹಾಕ್ತಾ ಇಲ್ಲ. ಹಾಗೆ ಅಂದ್ರೆ ಹಾಕ್ಬೇಕು, ಬೀದಿ ಚಳಿ ಹಿಡ್ಬೇಕು, ಬೀಳದ ಕಾಲ್ ಬೀಳ್ಬೇಕು. ಅವಾಗ ಎಲ್ಲಾರು ಕರ್ಕೊಂಡ್ ಬಂದು ಈ 10-20 ಲಕ್ಷ ಖರ್ಚು ಮಾಡಿದಾಗ ಅವಾಗ ನಿನ್ ಕೈ ಹಿಡಿತಾ ನಿನ್ ಬರ್ತಾಳ. ಬಂದಳ ಅಂತ ಬಂದಿಲ್ಲ. ಹಂಗ ಈ ಮೋಕ್ಷ ಏನಂತಕ್ಕಂಥಕ್ಕೆ ನೀನು ಮಾಲ ಹಾಕ್ಬೇಕಾಗ್ತಂದ್ರ ಇಷ್ಟೆಲ್ಲ ಶ್ರಮ ಐತಿ. ಏನು ಗುರುಪಾದ ಸೇವೆಯನ್ನು ಒಲವಿಂದ ಮಾಡದೆ, ವರ ನಿಗಮೋದಿ ಪಾಡದೆ, ಈ ಶರೀರ ಮುಂತಾದ ಈಡಾಡದೆ, ಪರಮ ಜೀವನದೊಂದು ಗೂಡದೆ ಸುಮ್ಮನಾಗದು, ಸುಮ್ಮನೆ ಆಗುದೇ ನಿನಗೆ. ಎಲ್ಲ ನಾನು ಮುಕ್ತಿ ಹೊಂತೇನೆ ತಗೊಂಡು ಕಾಸ ಬಂದಪ್ಪ ಅಂತಂದ್ರ ಆಗುದಿಲ್ಲ. ಯಾಕಾಗುದಪ್ಪ ಅಂತಂದ್ರ ನಿನಗ ಆ ತಾಕತ್ತಿಲ್ಲ ಅದಕ್ಕೆ. ಹಿರಿದು ಪಾಪವನ್ನು ಮಾಡಿ ಹರಿಯುವ ನೀರೊಳಗೆ ಮುಳುಗಿ ಮುಳುಗಿ ಅದು ಕರಿಗೆ ಹೋಗಕ್ಕೆ ಎರಿಮಣ್ಣೇನೋ ಸರ್ವಜ್ಞ ಇಲ್ಲ ಇಲ್ಲ. ಅದು ಎಲ್ಲಿ ಪಾಪ ಮಾಡಕ್ಕಿದ್ವಿ ನೀನು ಪುಣ್ಯನೇ ಇಲ್ಲಲ್ಲ, ಅದು ಸಿಗುದೇನೆ ಇಲ್ಲದು. ಜೀವನದಾಗ ಒಂದು ಬರ್ತ ಒಂದು ಹೋಗುತ್ತೆ. ಪುಣ್ಯ ಮಾಡಕತ್ತಿರ ಪಾಪ ಒಳಗುತ್ತ, ಪಾಪ ಮಾಡಿಕತ್ತ ಪುಣ್ಯ ಉಳ್ತ. ಇನ್ನ ಎರಡು ಹಾಡು ಬರೋದಿಲ್ಲ. ಅವು ಯಾವುವು? ಅಡಕೆಗೆ ಮಾನ.